ಮಧ್ಯಾಹ್ನ ಲೈವ್ ಬಂದಿದ್ದೀನಿ, ಒಂದು ಅರ್ಧ ಗಂಟೆ ಲೈವ್ ಮಾಡ್ತೀನಿ, ಬನ್ನಿ ಸಪೋರ್ಟ್ ಮಾಡಿ. ಯಾರು ಲೈವಿಗೆ ಬರೋಕ್ಕಾಗಲ್ಲ ಅವರು ಲೈವಲ್ಲಿ ವಿಡಿಯೋ ಆಗಿರುತ್ತೆ, ಪಬ್ಲಿಕಲ್ಲಿರುತ್ತೆ, ನೋಡಿ, ಅವಾಗ ನೋಡಿ ಸಪೋರ್ಟ್ ಮಾಡಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ. ನಮಸ್ಕಾರ, ಬನ್ನಿ. ಏನು ಹನ್ನೆರಡನೇ ತಾರೀಕು ಹನುಮ ಜಯಂತಿ ಸ್ಟಾರ್ಟು. ಶ್ರೀರಾಮ ಜಯ ಜಯ ರಾಮ. ಬನ್ನಿ ನನ್ನ ಲೈವ್ಗೆ ಸಪೋರ್ಟ್ ಮಾಡಿ. ಇಲ್ಲಿ ರೋಡಲ್ಲಿ ಡ್ರಿಲ್ ಹಾಕ್ತಿದ್ದಾರೆ ಕೇಬಲ್ ಹಾಕಕ್ಕೆ, ಸ್ವಲ್ಪ ವಾಯ್ಸ್ ಬರ್ತಾ ಇದೆ. ಬನ್ನಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಒಂದು ಅರ್ಧ ಗಂಟೆ. ಲೈಕ್ ಕೊಡಿ, ಸಪೋರ್ಟ್ ಮಾಡಿ.
ಕೊಡಿ. ಮಧ್ಯಾಹ್ನ ಲೈವ್ ಮಾಡ್ತಾಯಿದ್ದೀನಿ, ಸಪೋರ್ಟ್ ಮಾಡಿ. ಒಂದು ಮೂವತ್ತು ನಿಮಿಷ, ಒಂದು ಇಪ್ಪತ್ತು ನಿಮಿಷ ಎಷ್ಟಾಗುತ್ತೆ ಅಷ್ಟು ಹೊತ್ತು ನಿಮಗೆ ಸಪೋರ್ಟ್ ಮಾಡಿ ನಮಗೆ. ಬನ್ನಿ, ಮೆಸೇಜ್ ಮಾಡಿ, ಒಂದು ಲೈಕ್ ಕೊಡಿ. ಯಾರು ಬಂದ್ರಿ? ಒಂದು ಅರ್ಧ ಗಂಟೆ ಮಾತಾಡೋಣ. ಊಟ ಮಾಡಿದ್ರಾ? ನಮ್ಮದು ಊಟ ಆಗಿಲ್ಲ. ಒಂದು ಇಪ್ಪತ್ತಕ್ಕೆ ಹೋಗ್ಬೇಕು ಊಟಕ್ಕೆ. ಬನ್ನಿ, ಸಪೋರ್ಟ್ ಮಾಡಿ ಒಂದು ಇಪ್ಪತ್ತು ನಿಮಿಷ. ಹಾಗೆ ಲೈಕ್ ಕೊಡಿ, ಶೇರ್ ಮಾಡಿ ನಮ್ಮ ವಿಡಿಯೋ ನೋಡಿ. ಮದ್ದೂರಮ್ಮ ವಿಡಿಯೋ ಹಾಕಿದ್ದೀನಿ ನೋಡಿ ನನ್ನ ಸ್ನೇಹಿತರೆ ಹಾಗೂ ನನ್ನ ಗೆಳೆಯರೇ ಹಾಗೂ ಬಂಧು ಮಿತ್ರರೇ. ಬೆಂಗಳೂರಲ್ಲಿ ಒಂದು ಪ್ರಸಿದ್ಧವಾದ ದೇವಸ್ಥಾನ ಮದ್ದೂರಮ್ಮ ದೇವಸ್ಥಾನ ಅಂತ. ಅದು ಎಲೆಕ್ಟ್ರಾನಿಕ್ ಸಿಟಿಯಿಂದ ಹೋದರೆ ಹೊಸ್ಕೂರು ಗೇಟ್ ಬರುತ್ತೆ. ಆ ಗೇಟಿಂದ ಹೋದರೆ ಹೊಸ್ಕೂರು, ಹೊಸ್ಕೂರಲ್ಲಿ ಮದ್ದೂರಮ್ಮ ಅಂತ ಇದೆ. ಅದು ವರ್ಷ ವರ್ಷ ಸಖತ್ತು ದೊಡ್ಡ ಜಾತ್ರೆ ಆಗುತ್ತೆ. ತೇರು, ದೊಡ್ಡ ತೇರು ಕಟ್ತಾರೆ. ನೂರೈವತ್ತು ಅಡಿ ತೇರು ಕಟ್ಟಿ ಅಕ್ಕಪಕ್ಕ ಹಳ್ಳಿಯವರೆಲ್ಲ ಎಳ್ಕೊಂಬರ್ತಾರೆ ಆ ತೇರನ್ನ. ತುಂಬ ಚೆನ್ನಾಗಿರುತ್ತೆ ನೋಡೋಕ್ಕೆ. ನಾನು ಆ ಜಾತ್ರೆಗೆ ಹೋಗಿಲ್ಲ, ಆದರೆ ಆ ದೇವಸ್ಥಾನಕ್ಕೆ ಹೋಗಿ ವಿಡಿಯೋ ಮಾಡಿದ್ದೀನಿ ನೋಡಿ. ತುಂಬ ಚೆನ್ನಾಗಿದೆ ವಿಡಿಯೋ, ತುಂಬ ಚೆನ್ನಾಗಿದೆ ನೋಡಿ ವಿಡಿಯೋ. ಸಪೋರ್ಟ್ ಮಾಡಿ.
ಮದ್ದೂರಮ್ಮ ದೇವಿ ದೇವಸ್ಥಾನ ಹಾಕಿದ್ದೀನಿ. ನಮ್ಮ D N C Kannada vlogs ಬಂದರು, ಹಾಯ್ ಹರಿಸಮುದ್ರ ಅಂತ ಬಂದರು. ನಮಸ್ಕಾರ. ಊಟ ಮಾಡಬೇಕು, ಒಂದೂವರೆಗೆ ಹೋಗ್ಬೇಕು ಇವಾಗ ನೀವು. ಅದೇ ಒಂದೂವರೆ ತನಕ ಲೈವ್ ಮಾಡೋಣ. ಮೆಸೇಜ್ ಮಾಡಿರಿ ಫಾಸ್ಟಾಗಿ, ಒಂದು ಲೈಕ್ ಕೊಡ್ರಿ, ಒಂದು ಲೈಕ್ ಕೊಡಿ, ಒಂದು like. D N C Kannada vlogs ಅವರೇ ಒಂದು ಲೈಕ್ ಕೊಡಿ, ಮೆಸೇಜ್ ಮಾಡಿ ಫಾಸ್ಟಾಗಿ. ಊಟ ಆಯ್ತಾ ಅಂತವರೇ, ಇಲ್ಲ ಇನ್ನು ಊಟ ಮಾಡಬೇಕು. ಒಂದು ಲೈಕ್ ಕೊಡಿ. D N C Kannada vlogs ಅವರೇ ಒಂದು ಲೈಕ್ ಕೊಡಿ. ಫೋರ್ ಮೆಂಬರ್ಸ್ ಇದ್ದೀರಾ, ಹಾಗೆ ಮೆಸೇಜ್ ಮಾಡಿ ಫಾಸ್ಟಾಗಿ. ಲೈಕ್ ಡನ್ ಅಂತವ್ರೆ ನಮ್ಮ ಡಿ ಎನ್ ಸಿ ಅವರು. ತ್ರೀ ಮೆಂಬರ್ಸ್ ಇದ್ದೀರಾ, ಮೆಸೇಜ್ ಮಾಡಿ. ಹಾಗೆ ನಮಗೆ ಸಿಕ್ಸ್ ಮೆಂಬರ್ಸ್ ಮೆಸೇಜ್ ಮಾಡಿ. ನಮ್ಮ ವಿಡಿಯೋ ನೋಡಿ. ಶ್ರೀ ಮದ್ದೂರಮ್ಮ ದೇವಿ ದೇವಸ್ಥಾನದ ವಿಡಿಯೋ ಹಾಕಿದ್ದೀವಿ. ಹೊಸ್ಪುರ ಅಲ್ಲಿದೆ, ತುಂಬ ಚೆನ್ನಾಗಿದೆ ಹೊಸ್ಪುರ ಇರೋದು ಮದ್ದೂರಮ್ಮ ದೇವಿ ನೋಡಿ. ಬನ್ನಿ ಬನ್ನಿ, ಟೂ ಮೆಂಬರ್ಸ್ ಇದ್ದೀರಾ, ಮೆಸೇಜ್ ಮಾಡಿ. ಲೈಕ್ ಡನ್ ಅಂತ ಹೋದ್ರು ನಮ್ಮ D N C Kannada vlogs ಅವರು. ಬನ್ನಿ ಬನ್ನಿ, ಹೆಚ್ಚು ಹೆಚ್ಚು ಜನ ಬಂದು ಅರ್ಧ ಗಂಟೆಗೆ ಮುಗಿಸ್ಬಿಡೋಣ ಲೈವು. ಫಾಸ್ಟಾಗಿ ಬನ್ನಿ, ಮೆಸೇಜ್ ಮಾಡಿ ಫಾಸ್ಟಾಗಿ. ಒನ್ ನಂಬರ್ಸ್ ಎಲ್ಲ ನೋಡ್ತಾರೆ ಹೋಗ್ತಾ ಇದ್ದಾರೆ, ಯಾರು ಮೆಸೇಜ್ ಮಾಡ್ತಾ ಇಲ್ಲ. ಊಟ ಆಯ್ತಾ ಎಲ್ಲರೂ ನಿಮ್ಮದು? ನಮ್ಮ ಗೋವಿಂದ ಶೆಟ್ಟಿ ಪಾಳ್ಯದಲ್ಲಿ ಹನ್ನೆರಡನೇ ತಾರೀಕು ಹನುಮ ಜಯಂತಿ ಮಾಡ್ತಾರೆ. ಒಂದು ಅದ್ಭುತವಾದ ಆಂಜನೇಯ ಸ್ವಾಮಿ ದೇವಸ್ಥಾನ ಕಟ್ಟಿಸಿದ್ದಾರೆ ಸರ್ಕಲಾಗೆ. ತುಂಬ ಚೆನ್ನಾಗಿದೆ ದೇವಸ್ಥಾನ, ರೆಡಿ ಮಾಡ್ತಾ ಇದ್ದಾರೆ ಎಲ್ಲ. ನಮ್ಮ ಗೋವಿಂದ ಶೆಟ್ಟಿ ಪಾಳ್ಯ, ಎಲೆಕ್ಟ್ರಾನಿಕ್ ಸಿಟಿ ಗೋವಿಂದ ಶೆಟ್ಟಿ ಪಾಳ್ಯದಲ್ಲಿ ಹನ್ನೆರಡನೇ ತಾರೀಕಿದೆ ಹನುಮ ಜಯಂತಿ. ಯಾರೆಲ್ಲ ಅಕ್ಕಪಕ್ಕ ಇಲ್ಲೇ ಗೋವಿಂದ ಶೆಟ್ಟಿ ಪಾಳ್ಯ ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರೋರು ಹನುಮ ಜಯಂತಿ ಬನ್ನಿ ನೋಡೋಣ. ತುಂಬ ಚೆನ್ನಾಗಿ ಅದ್ಧೂರಿಯಾಗಿ ಮಾಡ್ತಾರೆ ಅನಿಸುತ್ತೆ. ಇವತ್ತೆಲ್ಲ ಸೀರೆ ಸೆಟ್ಟೆಲ್ಲ ಹಾಕಿದ್ರು, ಅದೆಲ್ಲ ನೋಡ್ಕೊಂಡ್ ಬಂದಿದ್ದೀನಿ. ಸದ್ಯದಲ್ಲೇ ನಮ್ಮ ವಿಡಿಯೋ ಬೀಳುತ್ತೆ.
ಬನ್ನಿ, ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಡಿ. ಯಾರು ಇದ್ದೀರಾ ಹಾಗೆ ಒಂದು ಲೈಕ್ ಕೊಡಿ, ನಮ್ಮ ಚಾನಲ್ಲಿಗೆ ಬಂದು ಸಪೋರ್ಟ್ ಮಾಡಿ. ಮಧ್ಯಾಹ್ನದ ಒಂದು ದಿನ ಮಾಡಿದ್ದೀನಿ. ಯಾರೆಲ್ಲ ಮನೆಗಿರ್ತೀರಾ, ನಮ್ಮ ಕಿಚನ್ ಲಾಕ್ಸ್ ಅವರು ಸಪೋರ್ಟ್ ಮಾಡಿ. ಹಾಗೆ ಸೂಪರ್ ಕನ್ನಡಕ ಹಾಕಿದ್ದ ಕನ್ನಡಕ ಹಾಕಿ ನೋಡ್ತಿದ್ದಾರೆ ನಮ್ಮ ಡಿ ಎನ್ ಸಿ ಅವರು. ಕನ್ನಡಕ ಬಂತ ಡಿ ಎನ್ ಸಿ ಅವರೇ? ನೋಡಿ, ನಮ್ಮ ಕನ್ನಡಕ, ನಮ್ಮ ಡಿ ಎನ್ ಸಿ ಅವರು ಒಂದು ಕನ್ನಡ ಕನ್ನಡಕ ಬುಕ್ ಮಾಡಿದ್ದಾರೆ. ಅದು ಬಂತ ಅಂತ ಕೇಳ್ತಾ ಇದ್ದೀನಿ. ಬನ್ನಿ, ಸಪೋರ್ಟ್ ಮಾಡಿ. ಟೂ ಮೆಂಬರ್ಸ್ ಇದ್ದೀರಾ, ಹಾಗೆ ಒಂದು ಮೆಸೇಜ್ ಮಾಡಿ. ಸೂಪರ್ ಸಪೋರ್ಟ್ ನಿಂತಿದ್ದಾರೆ. ಬನ್ನಿ ಬನ್ನಿ ಬನ್ನಿ, ಸಪೋರ್ಟ್ ಮಾಡಿ. ಟೂ ಮೆಂಬರ್ಸ್ ಇದ್ದೀರಾ. ಹಾಯ್ ಸರ್, ನೋಡಿ ನಮ್ಮ ರಾಜ್ಯ ಬಿಟ್ಟು ಬೇರೆ ವರ್ಲ್ಡ್ ಅವ್ರು ಬಂದರು. ನಮಸ್ಕಾರ ಸರ್, ಚೆನ್ನಾಗಿದ್ದೀರಾ? ಊಟ ಖಾನಾ ಹೋಗಯಾ? मैं सिक्योरिटी इधर काम करता है बेंगलोर से। टैप करो सर, तुम्हारा अच्छा है वो सॉन्ग्स, तुम्हारा अच्छा है सॉन्ग। नेक्स्ट वीडियो वाचिंग करता हूँ। तुम्हारा म्यूजिक अच्छा है, गाना अच्छा है, सपोर्ट करो sir. Message, fast message sir, like one like sir. Hi sir, one like message, एक ही मैसेज, एक थंबनेल ओके। और जैसा फास्ट फास्ट मैसेज करो सर।
ನೋಡಿ, ನಮ್ಮ ಕರ್ನಾಟಕ ಅಲ್ಲ, ನಮ್ಮ ಇಂಡಿಯಾದಲ್ಲಿ ಬಿಟ್ಟು ಬೇರೆ ಕಡೆ ಕಂಟ್ರಿಯಲ್ಲಿ ನಮಗೆ ಸಪೋರ್ಟ್ ಮಾಡ್ತಾರೆ. ಜೂಲಿ ಮನ್ ಜೂಲಿ ಮನಿ ಜೂಲಿ ಮನಿ ಅಂತವರು, ಅವ್ರದ್ದೊಂದು ಚಾನಲ್ಲು. ಅವ್ರದ್ದು ಮ್ಯೂಸಿಕ್ ಸಖತ್ತಾಗಿರುತ್ತೆ, ತುಂಬ ಅದ್ಭುತವಾದ ಮ್ಯೂಸಿಕ್ಕು, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸಖತ್ತಾಗಿ ಬಾ ಬಾರಿಸ್ತಾರೆ. ಅವ್ರು ಸಾಂಗ್ ಚೆನ್ನಾಗಿ ಆಡ್ತಾರೆ, ತುಂಬ ಚೆನ್ನಾಗಿರುತ್ತೆ ಅವ್ರದ್ದು. ಸಪೋರ್ಟ್ ಕರೋ ಸರ್, ಮೈ ಕರ್ನಾಟಕ ವಾಲಾ ಸಪೋರ್ಟ್ ಕರಿ ಕರೋ. थोड़ा थोड़ा हिंदी है हमारा, ज़्यादा हिंदी नहीं. तुम्हारा हिंदी नहीं, हिंदी भाषा नहीं, सेपरेट भाषा है हम तुम्हारा. ಸೂಪರ್ ಮಾಡಿ, ಎಲ್ಲರೂ ಲೈವ್ ಮಾಡಿ. ಏ ಬನ್ನಿ ಬನ್ನಿ, ಮೆಸೇಜ್ ಮಾಡಿ, ಮೆಸೇಜ್. ಒಂದೇ ಒಂದು ಮೆಸೇಜ್ ಮಾಡೋಗ್ಬಿಟ್ರು ಅವರು. ಅವರು ಬೇರೆ ಕಂಟ್ರಿಯವರು. ನಮಗೆ ನಾನು ಅವರ ವಿಡಿಯೋ ಎಲ್ಲ ನೋಡ್ತೀನಿ, ಮ್ಯೂಸಿಕ್ ಸಖತ್ತಾಗಿರುತ್ತೆ. ಅವರು ಒಳ್ಳೆ ಮ್ಯೂಸಿಕ್ ಬಾರಿಸ್ತಾರೆ, ಬಾರಿಸಲ್ಲ, ಮ್ಯೂಸಿಕ್ ಥರ ಆಡ್ತಾರೆ. ಬ್ಯಾಕ್ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇದೆ, ಅವ್ರು ಸಾಂಗ್ ಆಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೂಪರ್ ಸಪೋರ್ಟ್ ಅಂತ ಬಂದರು. ತ್ರೀ ಮೆಂಬರ್ಸ್ ಇದ್ದೀರಾ, ಬನ್ನಿ ಬನ್ನಿ, ಫಾಸ್ಟ್ ಬನ್ನಿ. ಫಿಫ್ಟೀನ್ ಮಿನಿಟ್ಸ್ ಆಯಿತು, ನೀವು ಸಪೋರ್ಟ್ ಮಾಡಿ. ಹಾಗೆ ಒಬ್ಬರೇ ನಮ್ಮ D N C Kannada vlogs ಅವರು ಮಾತ್ರ ಲೈಕ್ ಕೊಟ್ಟಿದ್ದಾರೆ. ಇನ್ನು ಬನ್ನಿ, ಬಂದು ಲೈಕ್ ಕೊಡಿ. ಹಾಗೆ ಮೆಸೇಜ್ ಮಾಡಿ, ಹಾಗೆ ಮೆಸೇಜ್ ಮಾಡಿ, ಒಂದು ಲೈಕ್ ಕೊಡಿ. ಬಂದಂಥವ್ರು ಒಂದು ಗಂಟೆ ಆಯಿತು, ಊಟ ಮಾಡಿದ್ರಾ? ಸಪೋರ್ಟ್ ಮಾಡಿ.
ಬನ್ನಿ, ಸಪೋರ್ಟ್ ಮಾಡಿ. ಹಾಗೆ ಒನ್ ಮೆಂಬರ್ಸ್ ಇದ್ದೀರಾ, ಹಾಗೆ ಲೈಕ್ ಕೊಡಿ, ಹಾಗೆ ಯಾರು ಮೆಸೇಜ್ ಮಾಡಿ. ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಬನ್ನಿ, ಹೆಚ್ಚು ಜನ ಬನ್ನಿ, ಸಪೋರ್ಟ್ ಮಾಡಿ. ಯಾರೆಲ್ಲ ಇದ್ದೀರಾ ನಮ್ಮ ಲೈವಿಗೆ ನೋಡ್ತಾ ಇದ್ದೀರಾ? ಯಾರಾದರೂ ನೋಡ್ತಾ ಇದ್ದವರು ಲೈಕ್ ಕೊಡಿ, ಮೆಸೇಜ್ ಮಾಡಿ. ಹಾಗೆ ನಮ್ಮ ಡಿ ಎನ್ ಸಿ ಅವರು ಹೋಗೇ ಬಿಟ್ರು.
ನೋಡಿ, ಇಲ್ಲಿ ಒಂದು ಗಾಡಿ ಬಂತು ನೋಡಿ, ಡ್ರಿಲ್ ಕೊರೆಯೋದು ನೋಡಿ ಬಂತು ಗಾಡಿ. ಇದು ಟ್ಯಾಕ್ಟ್ರಿ ರೋಡ್ ಕೊರಿತಾ ಇದೆ. ಇದು ಸ್ಟಾರ್ಟ್ ಮಾಡ್ತಾರೆ ಇವಾಗ ಕೊರಿಯಬೇಕು ಅಂತ. ರೋಡ್ ಕರಿ ಕೊರಿಯಕ್ಕೆ ರೆಡಿ ಇದ್ದಾರೆ. ಓಕೆ, ಬಾಯ್ ಎಲ್ಲರಿಗೂ, ಬಾಯ್ ಬಾಯ್. ಊಟ ಮಾಡಿ, ಮಧ್ಯಾಹ್ನ ಊಟ ಮಾಡಿ. Okay, bye.